ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗೆಲುವು ಕನ್ನಡ ಗೆಳೆಯರ ಸಮಿತಿ ಹಾಗೂ ವಿಜಯವಾಣಿ ಸಹಭಾಗಿತ್ವದಲ್ಲಿ ನಡೀತಾ ಇರುವ ಕರುನಾಡ ಸಂಭ್ರಮ ಎರಡು ಸಾವಿರದ ಇಪ್ಪತ್ತ್ ಮೂರು ಈಗಾಗಲೇ ಯಶಸ್ವಿಯಾಗಿ ಪ್ರಾರಂಭಗೊಂಡಿದೆ. ವಿದ್ಯಾಪೀಠ ಸರ್ಕಲ್ ಬಳಿ ಇರುವ ಕೆಂಪೇಗೌಡ ಆಟದ ಮೈದಾನ ಡೊಂಕಣ ಫೀಲ್ಡ್ನಲ್ಲಿ ಈ ಎರಡೂ ದಿನದ ಕಾರ್ಯಕ್ರಮಗಳು ಸಂಜೆ ಆರರಿಂದ ಹತ್ತು ಮೂವತ್ತರವರೆಗೆ ಜರುಗಲಿದೆ. ಇದೇ ನಿಟ್ಟಿನಲ್ಲಿ ಇಂದು ಸಂಜೆ ಖ್ಯಾತ ಗಾಯಕ ಗುರುಕಿರಣ್ ಹಾಗೂ ಕಿರುತೆರೆ ನಟ ನಟಿಯರಿಂದ ನೃತ್ಯ ಕಾರ್ಯಕ್ರಮ ಜರುಗಲಿದೆ. ಹಾಗೂ ಗೆಲುವು ಕನ್ನಡ ಗೆಳೆಯರ ಸಮಿತಿ ಕರುನಾಡ ಸಂಭ್ರಮ ಎರಡು ಸಾವಿರದ ಇಪ್ಪತ್ತ್ ಮೂರರ ಪ್ರಶಸ್ತಿಯನ್ನ ಗಿರಿಜಾ ಲೋಕೇಶ್ ರವರಿಗೆ ನೀಡಲಾಗ್ತಾ ಇದೆ. ಮತ್ತು ಭಾನುವಾರದಂದು ಖ್ಯಾತ ಗಾಯಕ ರಾಜೇಶ್ ಕೃಷ್ಣನ್ ಮತ್ತು ನವೀನ್ ಸಜ್ಜೂರವರ ತಂಡದೊಂದಿಗೆ ಸಂಗೀತ ಸಂಜೆ ಮತ್ತು ಕಿರುತೆರೆ ನಟ ನಟಿಯರಿಂದ ನೃತ್ಯ ಕಾರ್ಯಕ್ರಮ ನಡೆಯಲಿದೆ. ಭಾನುವಾರ ಸಂಜೆ ಕನ್ನಡ ಕಲಾಭೂಷಣ ಪ್ರಶಸ್ತಿಯನ್ನು ಚಿತ್ರನಟ ರಮೇಶ್ ಅರವಿಂದ್ ಅವರಿಗೆ ಕರುನಾಡ ಸಂಭ್ರಮದ ವತಿಯಿಂದ ಕೊಡಲಾಗ್ತಾ ಇದೆ. ಈ ಕಾರ್ಯಕ್ರಮದ ಕುರಿತು ಹೆಚ್ಚಿನ ಮಾಹಿತಿಗಾಗಿ ವಿಜಯವಾಣಿ ಡಾಟ್ ನೆಟ್ ಹಾಗೂ ವಿಜಯವಾಣಿ ದಿನಪತ್ರಿಕೆಯನ್ನ ಓದಬಹುದು.